ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ಕೊತ ಇದ್ದೀನಿ ಅಂದರೆ ಮೊಟ್ಟೆ ಸಾರು ಮಾಡ್ತಿದ್ದೀನಿ. ಬನ್ನಿ ಎಲ್ಲರೂ ಮೊಟ್ಟೆ ಸಾರು ಮಾಡೋಣ. ಮೊಟ್ಟೆ ಸಾರಿಗೆ ರುಬ್ಕೊಳ್ಳೋಕೆ ಮಸಾಲೆ ರೆಡಿ ಮಾಡ್ಕೊತ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿ ಟೊಮೊಟೊ ಫ್ರೈ ಮಾಡ್ಕೊತೀನಿ ಮೊಟ್ಟೆ ಸಾಂಬಾರಿಗೆ. ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಟೊಮೊಟೊ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಬೇಕು. ಹಸಿ ಈರುಳ್ಳಿ ಟೊಮೊಟೊ ಹಾಕಿ ರುಬ್ಬಿದ್ರೆ ಅದೇ ಬೇರೆ ಟೇಸ್ಟ್ ಆಗುತ್ತೆ. ಫ್ರೈ ಮಾಡ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ. ಟೊಮೊಟೊನ ಹಂಗೆ ಮಾಡ್ಕೊಂಬಿಡ್ತೀನಿ ರುಬ್ಬೋಕ್ಕೆ. ಫ್ರೈ ಆಯಿತು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಬೇಕಾದ್ರೆ ಹಾಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ಕೊತ ಇದ್ದೀನಿ. ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕು ಅಂತ ಅಷ್ಟು ನೋಡೋಕೆ. ನಾನು ಮತ್ತೆ ಆಮೇಲೆ ಸ್ವಲ್ಪ ಬೇರೆ ಮಸಾಲೆ ಹಾಕ್ತೀನಿ, ಇದಕ್ಕೆ ತೋರಿಸ್ತೀನಿ. ರುಬ್ಬೋಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊತೀನಿ. ಇದು ರುಬ್ಕೊಂಬಿಡ್ತೀನಿ ಫ್ರೆಂಡ್ಸ್. ಆಯಿತು ಫ್ರೆಂಡು, ರುಬ್ಬಿದ್ದು ಮಿಕ್ಸಿ ಮಸಾಲೆ ರುಬ್ಬಿದಾಯಿತು. ಸ್ವಲ್ಪ ಎಣ್ಣೆ ಹಾಕೊತೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆಯಿತು. ಟೊಮೊಟೊ ಒಂದೇ ಒಂದು ಚಿಕ್ಕ ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕೊತೀನಿ. ಸ್ವಲ್ಪ ಉಪ್ಪು ಹಾಕೊತೀನಿ. ಉಪ್ಪು ಹಾಕೊತೀನಿ ಸ್ವಲ್ಪ ಹಾಕಿದ್ರೆ ಪುದೀನ ಸೊಪ್ಪು ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಿದ್ದೀನಿ. ಪುದೀನ ಸೊಪ್ಪು ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಹಾಕಿದ್ದೀನಿ. ಸ್ಟವ್ ಸ್ವಲ್ಪ ಸ್ಲಿಮ್ಮಲ್ಲೇ ಇರಲಿ. ಇವಾಗ ನಾನು ಅರ್ಶಿಣ ಪುಡಿ ಹಾಕೊತ ಇದ್ದೀನಿ. ಅರ್ಶಿಣ ಪುಡಿ ಮತ್ತು ಮೊಟ್ಟೆ ಮಸಾಲ ಪೌಡ್ರ್ ಹಾಕೊತ ಇದ್ದೀನಿ. ಮೊಟ್ಟೆ ಮಸಾಲೆ ಪೌಡ್ರ್ ಇಲ್ಲ ಅಂದರೆ ಗರಂ ಮಸಾಲೆ ಬೇಕಾದ್ರೆ ಹಾಕ್ಬೋದು, ಇಲ್ಲ ಚಿಕನ್ ಮಸಾಲೆ ಪೌಡ್ರ್ ಬೇಕಾದರೆ ಹಾಕ್ಬೋದು. ಅಷ್ಟೇ. ಸ್ವಲ್ಪ ಫ್ರೈ ಆಗೋದು, ಹಸಿ ವಾಸನೆ ಹೋಗೋಕ್ಕೆ ಆಯಿತು. ಇವಾಗ ರುಬ್ಬಿ ಇಟ್ಕೊಂಡಿದ್ದು ಮಸಾಲೆ ಹಾಕ್ತೀನಿ.
ಇದು ನಾನು ಸ್ವಲ್ಪ ನೀರು ಹಾಕೊತೀನಿ. ನೋಡಿ ಫ್ರೆಂಡ್ಸ್, ಸಾರು ಚೆನ್ನಾಗಿ ಕುದೀತೆ. ಇವಾಗ ಕುದೀತಾ ಇದೆ. ಇವಾಗ ನಾನು ಸ್ಲಿಮ್ಮಲ್ಲಿ ಇಟ್ಕೊಂಡು ಮೊಟ್ಟೆ ಒಡೆದಾಕ್ತೀನಿ ಒಂದೊಂದೇ. ನೋಡಿ ಫ್ರೆಂಡ್, ಮೊಟ್ಟೆ ಮಾತ್ರ ನನಗೆ ಒಡೆಯೋದಕ್ಕೆ ಬರೋಲ್ಲ ಇನ್ನೂ ಸರಿಯಾಗಿ. ಬೌಲಲ್ಲಿ ಹಾಕಿ ಒಂದೊಂದೇ ಮೊಟ್ಟೆ ಹಾಕ್ತೀನಿ ಸಾರಿಗೆ. ಯಾಕೆಂದರೆ ಅದರಲ್ಲೇ ಒಡೆದ್ಬಿಟ್ರೆ ಮೊಟ್ಟೆ ಸಿಪ್ಪೆ ಬಿದ್ದುಬಿಟ್ರೆ ತೆಗಿಯೋಕ್ಕಾಗಲ್ಲ ಸಾರಲ್ಲಿ. ಅದಕ್ಕೆ ಸಪ್ರೇಟ್ ಹಿಂಗೆ ಹಾಕಿ ಹಾಕ್ತೀನಿ. ಸ್ಲಿಮ್ಮಲ್ಲೇ ಇರಲಿ ಗ್ಯಾಸು. ಸಾರು ಚೆನ್ನಾಗಿ ಕುದ್ದಿದೆ. ಇದಾದಮೇಲೆ ಇನ್ನೊಂದು ಸ್ವಲ್ಪ ಕುದಿಬೇಕು, ಐದು ನಿಮಿಷ. ಇದೆ ಒಂದೊಂದು ಒಂದೊಂದು ಮೊಟ್ಟೆ ಈ ಥರ ಇರುತ್ತೆ, ಚೆನ್ನಾಗಿ ಬಂದಿರುತ್ತೆ. ನಾನು ಐದು ಮೊಟ್ಟೆ ಹಾಕಿದ್ದೀನಿ ಇದರಲ್ಲಿ, ಚೆನ್ನಾಗಿ ಬಂದಿದೆ. ಮೊಟ್ಟೆ ಸಾರು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕನ್ ಸಾರಿಗೇನು ಕಮ್ಮಿ ಇಲ್ಲ, ಆ ಥರ ಬಂದಿರುತ್ತೆ ಹಿಂಗೆ ಮಾಡಿದ್ರೆ. ಇವಾಗ ಒಂದು ನಾಲ್ಕು ಮೊಟ್ಟೆ ಹಂಗೆ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆಯಿತು, ಸಾರು ಚೆನ್ನಾಗಿ ಬಂತು. ಕೊತ್ತಂಬರಿ ಸೊಪ್ಪು ಒಂದು ಹಾಕಿ ಇಳಿಸ್ಬಿಡೋಣ. ತುಂಬ ಚೆನ್ನಾಗಿ ಬಂತು ನೋಡಿ ಫ್ರೆಂಡ್, ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ಬಿಸಿ ಬಿಸಿಯಾದ ಮೊಟ್ಟೆ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ನೀವೆಲ್ಲ ಒಂದ್ಸರಿ ಮಾಡಿ ನೋಡಿ, ಟೇಸ್ಟ್ ನೋಡಿರಿ. ಮತ್ತು ವೀಡಿಯೋ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಮಸ್ತೆ ಫ್ರೆಂಡ್ಸ್.